ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಏನಂತ ಹೇಳೋದಾದರೆ, ಕ್ವಿಕ್ಕಾಗಿ ಎಣ್ಗಾಯಿ ಯಾವ ರೀತಿ ಮಾಡೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಈಗಂತೂ ಶ್ರಾವಣ ಮಾಸ ಇರೋದ್ರಿಂದ ಕೆಲವರು ನಾನ್ ವೆಜ್ ತಿನ್ನಲ್ಲ ಅಂಥವ್ರಿಗಂತೂ ಈ ವಿಡಿಯೋ ತುಂಬ ಸೂಟ್ ಆಗುತ್ತೆ ಅಂದ್ಕೊತೀನಿ. ಎಣ್ಗಾಯಿನ ಒಂದೆರಡು ರೀತಿಯಾಗಿ ಮಾಡ್ತಾರೆ. ಕಡಲೆ ಬೀಜ ಆಮೇಲೆ ಎಳ್ಳು ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ನಾನು ಮಸಾಲೆ ಹಾಕ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಯಾವ ರೀತಿ ಮಾಡೋದು ಅಂತ ಹೇಳಿ ವಿಡಿಯೋ ಸ್ಟಾರ್ಟ್. ಬದನೆಕಾಯಿ ತೊಗೊಂಡು ಬಂದಿದ್ರು. ಫ್ರೆಶ್ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಫ್ರೆಶ್ ಆಗಿರೋದ್ರಿಂದಲೇ ನಾನೀಗ ಈ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಬದನೆಕಾಯಿನ 4 ಭಾಗ ನೀಟಾಗಿ ಚೆನ್ನಾಗಿ ತೊಳ್ಕೊಂಡು 4 ಭಾಗ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ನಾನು ಅದು ಮಸಾಲೆ ರೆಡಿ ಮಾಡಿದ್ದೀನಿ. ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಅರ್ಧ ಟೊಮೊಟೊ ತಗೋಬೇಕು ಫ್ರೆಂಡ್ಸ್. 1 ಕಪ್ಪು ಕಾಯಿ ತುರಿ ಚಿಕ್ಕ ಬೌಲಲ್ಲಿ, ಅರ್ಧ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಟೊಮೊಟೊನ ಇದಕ್ಕೆ ಜಾಸ್ತಿ ಆ್ಯಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಟೊಮೊಟೊನೂ ಅಷ್ಟೇ, ಕಾಯಿನೂ ಅಷ್ಟೇ ತುಂಬ ಆ್ಯಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಎಷ್ಟರದ್ದು ಮಾಡ್ತೀರಾ, ಕಾಲು ಕೆ ಜಿದಾದರೆ ಇಷ್ಟಿದ್ರೆ ಸಾಕು. ನೀವು ಅರ್ಧ ಕೆ ಜಿದು ಮಾಡ್ತೀವಂದರೆ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಆಯಿತು. ಟೊಮೊಟೊ ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಅದ್ರ ಜೊತೆಲಿ ನಾನು 1 ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್, ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪೌಡರ್, ಕಾಲು ಟೀ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ನೀರು ಹಾಕಿ ನಾನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಪೇಸ್ಟ್ ಎಲ್ಲ ಆದಮೇಲೆ ನಾನಿಲ್ಲಿ ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಪೇಸ್ಟ್ ಆಗಿದೆ ಅಂತೇಳಿ. ನಿಮಗೆ ರೆಡ್ ಕಲರ್ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ನಿಮ್ಮ ಮನೇಲಿ ಯಾವುದಿದೆ ಯಾವುದಿದ್ರೂ ಓಕೆ. ಆ ಮೆಣಸಿನ್ಕಾಯಿನ ಒಂದು 10 ನಿಮಿಷ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಗ್ರೈಂಡ್ ಮಾಡೋದ್ರಿಂದ ಚಿಲ್ಲಿ ಪೌಡರ್ ಬದಲು ಅದನ್ನು ನೆನೆಸ್ಬಿಟ್ಟು ಹಾಕೋದ್ರಿಂದ ರೆಡ್ ಕಲರ್ ಬರುತ್ತೆ. ನಾನೀಗ ಚಿಲ್ಲಿ ಪೌಡರ್ ಹಾಕ್ಬಿಟ್ಟೆ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಅದನ್ನು ಬದನೆಕಾಯಿನ ನೀಟಾಗಿ ತೊಳ್ಕೊಂಡಿರೋದನ್ನು ಈ ಥರ 4 ಭಾಗ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಅದು ಕೆಟ್ಟೋಗಿದ್ರೆ ಅದನ್ನು ತೆಗೆದ್ಬಿಟ್ಟು ನೀಟಾಗಿರೋದನ್ನೇ ಹಾಕ್ಕೊಳ್ಳಿ. ಏಕೆಂದರೆ ಈ ಕಟ್ ಮಾಡಿದಾಗಲೇ ಗೊತ್ತಾಗೋದು ಒಳಗೆ ಕೆಟ್ಟಿದೆಯೋ ಇಲ್ಲ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು. ಫ್ರೆಶ್ ಇದ್ರೂ ಕೆಲವೊಂದು ಒಂದೆರಡು ಮೂರು ಕೆಟ್ಟೋಗಿದ್ದು ಅದನ್ನೆಲ್ಲ ತೆಗೆದ್ಬಿಟ್ಟು ನಾನು ಚೆನ್ನಾಗಿರೋದು ಮಾತ್ರ ತೆಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಒಂದು 4 ಭಾಗ ಮಾಡಿಕೊಂಡ್ರೆ ಆಯಿತು. ಫ್ರೆಶ್ ಇರೋದ್ರಿಂದ ಬೇಗನೆ ಒಂದು ವಿಷಲಿಗೆ ತುಂಬ ಸಾಫ್ಟಾಗಿ ಬೆಂದಿರುತ್ತೆ. ಏನು ನಾನು ನೆಕ್ಸ್ಟು ಖಾರ ಏನು ರುಬ್ಬಿದ್ದೀನಿ, ಆ ರುಬ್ಬಿರೋದನ್ನು ಈಗ ಕಟ್ ಮಾಡ್ಕೊಂಡಿರೋದು ಇದಕ್ಕೆ ನೀಟಾಗಿ ತುಂಬಬೇಕಾಗುತ್ತೆ. ಫಿಲ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಒಂದು 2.5 ಲೀಟ್ರ್ ಕುಕ್ಕರ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ನಾನು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ. ಈಗ ಚಿಕನ್ಗೆಲ್ಲ ಜಿಡ್ಡಿನ ಅಂಶ ಜಾಸ್ತಿ ಇತ್ತು ಅಂದರೆ ಒಂಥರ ಟೇಸ್ಟಿಯಾಗಿರುತ್ತೆ. ಅದೇ ರೀತಿಯೂ ಅಷ್ಟೇ ಎಣ್ಗಾಯಿನೂ ಅಷ್ಟೇ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇತ್ತು ಅಂದರೆ ಚೆನ್ನಾಗಿ ಅನಿಸುತ್ತೆ. ಎಣ್ಣೆ ಎಲ್ಲ ಹಾಕಿದಾದ್ಮೇಲೆ ಸ್ವಲ್ಪ ಈರುಳ್ಳಿ, ಒಗ್ಗರಣೆಗೆ ಈರುಳ್ಳಿ ಹಾಕ್ಬಿಟ್ಟು ನಾನು ಏನು ಖಾರ ತುಂಬಿಟ್ಟಿದ್ದೆ ಬದನೆಕಾಯಿಗೆ, ಆ ಬದನೆಕಾಯಿನೂ ಕೂಡ ಫ್ರೈಗೆ ಹಾಕ್ತಾಯಿದ್ದೀನಿ. ಹಾಕಿದಾದ್ಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು, ಸಾಲ್ಟು ಅಷ್ಟು ನೀವು ನೋಡ್ಬಿಟ್ಟು ಹಾಕ್ಕೊಳ್ಳಿ. ಬದನೆಕಾಯಿಗೆ ಟೊಮೊಟೊ ಏನಕ್ಕೆ ಜಾಸ್ತಿ ಹಾಕ್ಬಾರ್ದು ಅಂತ ಹೇಳಿದರೆ, ಒಂದು ಟೊಮೊಟೊ ಹಾಕಿದ್ರೇ ಹುಳಿ ಜಾಸ್ತಿ ಅನಿಸುತ್ತೆ. ಹಾಗಾಗಿ ಕಾಲು ಕೆ ಜಿಗೆ ನೀವು ಅರ್ಧ ಟೊಮೊಟೊ ಹಾಕಿದರೆ ಸಾಕಾಗುತ್ತೆ. ನೆಕ್ಸ್ಟ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ಅದೊಂದು ಸ್ವಲ್ಪ ಎಣ್ಣೆಗೇನೆ ಫ್ರೈ ಆಗಬೇಕು ಬದನೆಕಾಯಿ. ಅದೆಲ್ಲ ಫ್ರೈ ಎಲ್ಲ ಆದಮೇಲೆ ಮಿಕ್ಕಿರೋ ಖಾರನೂ ಹಾಕ್ಬಿಟ್ಟು ನಾನಿಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಏನೂ ಹಾಕಿಲ್ಲ ನಾನು.
ಹೋಮ್ ಮೇಡ್ ಗರಂ ಮಸಾಲನೇ ಹಾಕಿದ್ದೀನಿ. ಒಂದು ಸ್ಪೂನ್ ಹಾಕ್ಬಿಟ್ಟು ಅದ್ರ ಜೊತೆಲಿ ಸ್ವಲ್ಪ ಕಸ್ತೂರಿ ಮೇಥಿನೂ ಕೂಡ ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವಿಷಲ್ ಹೊಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಅದು ಕಾಂಬಿನೇಷನ್ ಚಪಾತಿ ಮಾಡಬೇಕಲ್ವ, ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ನಾನು ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಎಲ್ಲ ಚಪಾತಿನೂ ಲಟ್ಟಿಸ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಡ್ರೆ ಬೇಗನೆ ಚಪಾತಿನ ಸುಡ್ಬೋದು ಅಂತ ಹೇಳಿ. ನೆಕ್ಸ್ಟ್ ಈ ಕಡೆ ಒಂದು ವಿಷಲ್ ಆಯಿತು ಅಷ್ಟೇ. ಎಣ್ಗಾಯಿ ಅಂತೂ ತುಂಬ ಒಳ್ಳೆ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನಮ್ಮನೆಯವರಂತೂ ತುಂಬಾ ಖುಷಿಪಟ್ಟು ಇವತ್ತು ಎಣ್ಗಾಯಿ ಚಪಾತಿನ ತಿಂದರು. ನಾನ್ ವೆಜ್ಜೇ ಈ ಥರ ಎಣ್ಗಾಯಿ ಇದ್ದರೆ ನಾನ್ ವೆಜ್ಜೇ ಬೇಡ. ಶ್ರಾವಣ ಮಾಸದಲ್ಲಿ ನೀವು ಮಿಸ್ ಮಾಡ್ದಲೇ ಈ ರೆಸಿಪಿನ ಟ್ರೈ ಮಾಡಿ. ತುಂಬ ಈ ಮಳೆ ವೆದರಿಗಂತೂ ತುಂಬಾ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಲ್ಲ ಚಪಾತಿನೂ ನಾನೀಗ ಹಂಗೇನೆ ಸ್ವಲ್ಪ ಸುಟ್ಕೊಳ್ತಾ ಇದ್ದೀನಿ, ಎಲ್ಲ ಬೇಯಿಸ್ಕೊಂಡು ನಾನು. ಅದ್ರ ಜೊತೆಲಿ ಸ್ವಲ್ಪ ಸೊಪ್ಪು ಕೂಡ ಇತ್ತು, ಅದನ್ನು ಕೂಡ ಬೇಯಿಸ್ಕೊಂಡ್ಬಿಟ್ಟು ಸೊಪ್ಪನ್ನು ಸಹ ಒಗ್ಗರಣೆ ಹಾಕ್ತಾ ಇದ್ದೀನಿ. ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು ಎರಡು ಥರ ಸೊಪ್ಪಿತ್ತು, ಅದನ್ನು ಕೂಡ ಹಾಗೇನೆ ಒಗ್ಗರಣೆ ಹಾಕ್ಕೊಂಡ್ರೆ ಚಪಾತಿ ಜೊತೆಲಿ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಳೆಲ್ಲ ಹಾಕ್ಬಿಟ್ಟು ಬೇಳೆ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಕೊಂಡು ಅದನ್ನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಏನು ತುಂಬ ಸಿಂಪಲ್ಲು. ಸ್ವಲ್ಪ ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಈರುಳ್ಳಿನ ಹಾಕಿ ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ಸಾಲ್ಟೆಲ್ಲ ಹಾಕ್ಬಿಟ್ಟು ಏನು ಸೊಪ್ಪಿದೆ ಆ ಸೊಪ್ಪನ್ನೆಲ್ಲ ಹಾಕಿ ಲಾಸ್ಟಿಗೆ ಫೈನಲ್ಲಿಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದರೆ ಒಳ್ಳೆ ಟೇಸ್ಟಿಯಾದ ಒಂದು ಸೊಪ್ಪಿನ ಪಲ್ಯನೂ ಸಹ ರೆಡಿ ಆಗುತ್ತೆ. ನಾನಿಲ್ಲಿ ಚಪಾತಿ ಜೊತೆಲಿ ಎಣ್ಗಾಯಿ ಪಲ್ಯ, ಸೌತೆಕಾಯಿ, ಹಾಗಲಕಾಯಿ ಪಲ್ಯ, ಅದ್ರ ಜೊತೆಲಿ ಸೊಪ್ಪಿನ ಪಲ್ಯನೂ ಕೂಡ ತಗೊಂಡು ಮಾಡಿದ್ದೆ ಫ್ರೆಂಡ್ಸ್. ಎಣ್ಗಾಯಿ ಪಲ್ಯ ಚಪಾತಿ ಅಂತೂ ತುಂಬಾ ಸೂಪರಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಮಿಸ್ ಮಾಡ್ದಲೇ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ, ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಯಿತು ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇದೇ ಥರ ವೀಡಿಯೋಸ್ಗಳು ಬೇಕು ಅನ್ನೋದಾದರೆ Duviasha Kannada YouTube ಚಾನಲ್ನ ಮಿಸ್ ಮಾಡ್ದಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.